ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನೋಡ್ಲಿಕತ್ತದ್ದು ನಿನ್ನೆ ಸಾಯಂಕಾಲದ ವಿಡಿಯೋ ರೀ. ಅಂದ್ರೆ ತುಳಸಿ ಲಗ್ನದ ವಿಡಿಯೋ ನೋಡ್ರಿ. ಸಿಂಪಲ್ ಆದ ರಂಗೋಲಿ, ಅದ್ರ ಜೊತೆಗೆ ಸಿಂಪಲ್ ಆದ ಪೂಜಾ. ಯಾಕಂದ್ರೆ ನಮ್ಮ ಅತ್ತೆ ಮನೆಯೊಳಗೂ ಪೂಜೆ ಮಾಡ್ತಾರೆ ಲಗ್ನ, ಹೀಗಾಗಿ ನಮ್ಮ ಮನೆಯೊಳಗೆ ಮುಗಿಸ್ಕೊಂಡು ಅಲ್ಲಿ ಹೋಗಿರ್ತೀವಿ. ಮತ್ತು ಇನ್ನೂ ಒಂದು ಹೆಂಗದ ಗೊತ್ತೇನ್ರಿ, ರಂಗೋಲಿ ದಿನಾನೇ ಭಾಳ ಚಂದ ತೆಗಿತೀವ್ರಿ, ದೊಡ್ಡ ದೊಡ್ಡ. ಅದ್ರಾಗ ಸಾಯಂಕಾಲ ಏನಾಗ್ಬಿಡ್ತದ, ಮುಂದಿನ ಕೆಲಸ ಭಾಳ ಇರ್ತಾವ, ಇದರೊಳಗೆ ತಕ್ಕೋತ ಕೂಡ್ಲಿಕ್ಕೆ ಆಗಂಗಿಲ್ಲ. ಮತ್ತು ಸ್ಕೂಲಿಂದ ಬಂದು ಸ್ವಲ್ಪ ಏನಾದರೂ ಮಾಡಬೇಕು ಅಂತ ಅನ್ನುವಷ್ಟರಲ್ಲಿ ಟೈಮ್ 5 ಗಂಟೆ ಆಗೇ ಬಿಟ್ಟಿರ್ತದ್ರಿ. ಮತ್ತು ಕಸ ಹುಡುಗಿ ತಳಿವು ಇವೆಲ್ಲ ಮಾಡೋದಕ್ಕೆ 5:30 5:45ಕ್ಕೆ ಬಂದ್ಬಿಡ್ತದ. ಹಾಗಾಗಿ ಮುಂದಿನ ಕೆಲಸಗಳಿಗೆ ಇನ್ನೂ ಲೇಟ್ ಆಗ್ತದ ಅಂಥೇಳಿ ಫಾಸ್ಟಾಗಿ ರಂಗೋಲಿ ಮುಗಿಸೋದಾಗ್ತದ. ದಿನನಿತ್ಯ ಆದ್ರೆ ಸ್ವಲ್ಪ ಟೈಮ್ ಇರ್ತದ್ರಿ, ಅವಾಗೂ ಕೂಡ ಹಂಗೆ ಬಿಡ್ರಿ. ಮುಂಜಾನೆ ಏನದ ಇಷ್ಟ ಟೈಮ್ ಇರ್ತದ, ಅವಾಗೂ ಹಾಗೆ ಆಗ್ತದ. ಯಾವಾಗ ನಿಶ್ಚಿಂತೆಯಿಂದ ಚೆಂದಾಗಿ ರಂಗೋಲಿ ಇವೆಲ್ಲ ಹಾಕ್ತೀವೋ ಅಂತ ಅನಿಸ್ತದ. ಆದರೂ ಇಷ್ಟು ಗಡಿಬಿಡಿ ಒಳಗೆ ಹಾಕಿದ್ರೂ ಕೂಡ ನೀವೆಲ್ಲ ಇಷ್ಟಪಡ್ತೀರಲ್ಲ, ಅದು ನನಗೆ ಭಾಳ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತದ್ರಿ. ರಂಗೋಲಿ ತೆಗೆದಕ್ಕಿಂತ ಹೆಚ್ಚು ಸ್ಯಾಟಿಸ್ಫ್ಯಾಕ್ಷನ್ನು ನಿಮ್ಮ ಕಮೆಂಟ್ಸು. ಮತ್ತು ನೆಗೆಟಿವ್ ಏನಾದರೂ ಕಮೆಂಟ್ ಬಂದ್ರೆ ಅದನ್ನು ಕೂಡ ಖುಷಿನೇ ಆಗ್ತದ್ರಿ. ಯಾಕಂದ್ರೆ ಖರೇನೇ ಇರ್ತದಲ್ರಿ. ಅಂದ್ರೆ ನಾನು ಗಡಿಬಿಡಿ ಒಳಗೆ ತೆಗೆದದ್ದು ಖರೆ ಇರ್ತದ, ಎಲ್ಲೋ ಒಂದು ಮಿಸ್ಟೇಕ್ ಆಗ್ಯದ ಅಂತ ನೀವು ಹೇಳಿದ್ರು ಕೂಡ ಅದನ್ನು ನನಗೆ ಖುಷಿನೇ ಆಗ್ತದೆ. ಮತ್ತು ಅತಿಯಾಗಿ ಹೊಗಳಿದ್ರೆ ಅದನ್ನು ಒಂಥರ ಖುಷಿನೂ, ಪ್ಲಸ್ ಅಷ್ಟೊಂದು ನೀಟ್ ಆಗದಿದ್ರು ಇವರು ಹೆಂಗೆ ಎಷ್ಟು ಖುಷಿಯಾಗಿ ನಮ್ಮನ್ನು ಖುಷಿ ಪಡಿಸ್ತಾರ ಅಂಥೇಳಿ ಅದೊಂಥರ ಖುಷಿ ಆಗ್ತದೆ. ಹಿಂಗ್ರಿ. ಅಂದ್ರೆ ಟೋಟಲಿ ನನ್ನ ಮಾತಿನ ಅರ್ಥ, ನಾವು ಯಾವಾಗಲೂ ಪಾಸಿಟಿವ್ ವೇದೊಳಗೆ ಇರಬೇಕು ಅನ್ನೋದು. ಯಾಕಂದ್ರೆ ನಾವು ಇದ್ದ ತಪ್ಪುಗಳನ್ನು ಎತ್ತಿ ಹೇಳೋರಿಗೆ ನಾವು ಸಿಟ್ಟಾಗಬಾರ್ದು. ಮತ್ತು ತಪ್ಪಾದರೂ ಕೂಡ ನೀವು ಸಂತೋಷವನ್ನು ವ್ಯಕ್ತಪಡಿಸ್ತೀರಿ ಅಂತಂದ್ರೆ ಶಬಾಷ್ ಕೊಟ್ಟು ಇದೇ ರೀತಿಯಾಗಿ ಮುಂದುವರೀರಿ ಅಂತೀರಿ ಅಂಥೇಳಿ ಇದರ ಅರ್ಥ. ಅಂದರೆ ಎರಡನ್ನೂ ನಾವು ನೋಡುವ ದೃಷ್ಟಿಯಲ್ಲಿ ಇರ್ತದ ಅಂತ ಹೇಳ್ತಾ ನೋಡ್ರಿ, ಇವತ್ತಿನ ರಂಗೋಲಿ ಹ್ಯಾಂಗೆ ಅನಿಸ್ತದ ಅಂಥೇಳಿ ಕಮೆಂಟ್ ಮೂಲಕ ಅಂತೂ ತಿಳಿಸೇ ತಿಳಿಸ್ತೀರಿ. ತುಳಸಿ ಲಗ್ನ ಸ್ವಲ್ಪ ಆದರೂ ವಿಶೇಷತೆ ಇರಬೇಕು. ಮುಂಜಾನೆ ತುಳಸಿ ಪೂಜೆ ಮಾಡಿ ಅಡುಗೆ ಎಲ್ಲ ಅಪ್ಲೋಡ್ ಮಾಡೇ ಬಿಟ್ಟಿದ್ದೆ ನಿನ್ನೆನೇ, ಆ ವಿಡಿಯೋ ನೋಡಿರಿ. ಈಗ ಇವತ್ತೇನದ ತುಳಸಿ ಲಗ್ನದ್ದು ಸಾಯಂಕಾಲದ್ದು ನೋಡ್ರಿ. ಸೇವಂತಿಗೆ ಹೂವು ಎಷ್ಟು ಚಂದಾಗ್ಯಾವ ನೋಡ್ರಿ. ಮೊನ್ನೆನೇ ಹಚ್ಚಿದ್ವಿ ಗಿಡ, ನನ್ನ ಮಗಳು ತಂದು ಹಚ್ಚಿದ್ಲು. ಆಕಿಗೊಂದು ಸ್ವಲ್ಪ ಗಿಡದ ಹುಚ್ಚು, ಹೂವಿನ ಹುಚ್ಚು ಭಾಳ ಅದ ರೀ. ಆಕಿನೇ ತಂದು ಮೊನ್ನೆ ಒಂದು 15 ದಿವಸದ ಹಿಂದಾನೆ ಹಚ್ಚಾಳ, ಭಾಳ ಚಂದಾಗ್ಯಾವ ಹೂವು. ಮತ್ತು ಮುಂಜಾನೆ ಹೊತ್ತಿನಾಗ ನಿಮ್ಗೆ ಅವನ ಗಿಡಗಳನ್ನು ತೋರಿಸ್ಲಿಕ್ಕೆ ಆಗಂಗೇ ಇಲ್ಲ.
ಲೇಟಾಗಿ ರಂಗೋಲಿ ಆದ್ರೆ ಅವು ತೋರಿಸ್ಲಿಕ್ಕೆ ಆಗ್ತದೆ. ಇನ್ನೂ ಕತ್ಲೇನೇ ಇರ್ತದೆ, 5 ಗಂಟೆ 5:30 ಆಗಿರ್ತದೆ. ಅವಾಗನೇ ಹೆಚ್ಚು ವಿಡಿಯೋ ನೋಡಿರಿ ನೀವು. ಅದಕ್ಕೆ ಇವತ್ತು ಹೆಂಗೂ ಸಾಯಂಕಾಲ ರಂಗೋಲಿ ಹಾಕ್ಲಿಕತ್ತಿದ್ದೆ, ಅವು ಹೂಗಳನ್ನು ನಿಮ್ಗೆ ತೋರಿಸಿದೆ. ಈಗೇನದ ತುಳಸಿ ವೃಂದಾವನದ ಮುಂದೆ ರಂಗೋಲಿ, ಅದನ್ನು ಕೂಡ ದೀಪದ್ದೇ ಹಾಕೊಂಡ್ರಿ. ಸಿಂಪಲ್ ಆಗಿರಬೇಕು, ಸಣ್ಣದಿರಬೇಕು, ಯಾಕಂದ್ರೆ ಪ್ಲೇಸ್ ಇಲ್ಲರಿ ಅಷ್ಟು. ಮತ್ತು ಇಲ್ಲಿ ಕೂತು ಪೂಜೆ ಮಾಡ್ಲಿಕ್ಕೆ ಬೇಕು ನಮ್ಮ ಮನೆಯವ್ರಿಗೆ, ನಮಗೂ ಕೂಡ ಉಡಿ ತುಂಬಲಿಕ್ಕೆ ಬೇಕು, ಮತ್ತು ಒಂದಿಷ್ಟು ಸಾಮಗ್ರಿಗಳನ್ನು ಇಡಲಿಕ್ಕೆ ಜಾಗ ಬೇಕು. ಎಲ್ಲ ಫಲಾಹಾರ, ಉಡಿ ತುಂಬೋದು ಎಲ್ಲ ಭಾಳ ಇರ್ತದೆ. ದೀಪಗಳ ನೋಡ್ರಿ, ದೀಪಗಳನ್ನೇ ತೆಗ್ದೀನಿ, 7 ದೀಪಗಳು. ಹಾಗೆ ಸುತ್ತರ್ಕ ಎಲ್ಲ ಒಂದು 10-15 ದೀಪಗಳೇ ಇರ್ತಾವೆ ಇವತ್ತು. ದೀಪಗಳಿಂದಲೇ ಅಲಂಕಾರ ಖರೆ ಅಂದ್ರೆ. ಇನ್ನು ಈ ಕಾರ್ತಿಕ ಮಾಸ ಅಂತಂದರೆ ದೀಪಾವಳಿಯಿಂದ ಏನು ದೀಪಗಳನ್ನು ಹಚ್ತಾ ಬಂದಿರ್ತೀವಿ, ಹಾಗೇನೆ ಫುಲ್ ಕಾರ್ತಿಕ ಮಾಸ ಮುಗಿಯುವವರೆಗೂ ದೀಪಗಳದ್ದೇ ಹಾವಳಿ ನೋಡ್ರಿ. ರಂಗೋಲಿ ಕೂಡ ಅದನ್ನೇ ತೆಗಿಬಹುದು. ಮತ್ತು ಯಾವುದೇ ಫಂಕ್ಷನ್ ಇರಲಿ, ಪೂಜೆಗೆ ಅಂತೂ ಬೇಕೇ ಬೇಕು ದೀಪಗಳು. ದಿನನಿತ್ಯದಕ್ಕಿಂತ ಹೆಚ್ಚು ದೀಪಗಳು ಪೂಜಾಕ್ಕೆ. ಮೊನ್ನೆನೇ ಹಕ್ಕಿ ಪಕ್ಷಿ ಬತ್ತಿ ಎಲ್ಲ ರೆಡಿ ಮಾಡಿ ಅಂತೂ ಇಟ್ಕೊಂಡೇನಿ. ಇನ್ನೇನದ ಎಣ್ಣೆ ಹಾಕೋದು ಹಚ್ಚೋದು ಅಷ್ಟೇ ರೀ. ಮತ್ತು ಇನ್ನೂ ಒಂದು ಹಕ್ಕಿ ಪಕ್ಷಿಗಳ ಬತ್ತಿ 108 108ನು ಹಚ್ತಾರೆ, 365ನು ಹಚ್ತಾರೆ ರೀ. ಯಾಕಂದ್ರೆ ನಿಮಗೆ ಮೊನ್ನೆನೇ ಹೇಳೀನಿ ನಾನು, ಹಕ್ಕಿ ಪಕ್ಷಿ ಅಂದ ತಕ್ಷಣವೇ ಅವು ಎಲ್ಲ ಒಗ್ಗಟ್ಟು ಇರ್ತಾವ, ಪ್ರೀತಿಯಿಂದ ಇರ್ತಾರೆ, ಇದ್ದಷ್ಟರಲ್ಲಿಯೇ ಸಂತೋಷದಿಂದ ಒಟ್ಟಾಗಿ ಇರ್ತಾರೆ ಅನ್ನುವ ಸಂಕೇತ. ಅದರ ಸಲುವಾಗಿ ನಮಗೂ ಅವುಗಳಿಂದ ಆಶೀರ್ವಾದವನ್ನು ಪಡೆಯೋದು ನಾವು, ನಿಮ್ಮ ಹಂಗನ ನಾವು ಇರೋಣ ಅಂತ ತಿಳ್ಕೊಂಡು ಅದಕ್ಕೆ ದಿನ ಅವ್ರಿಗೆ ನಾವು ಹಚ್ಚುವ ಬತ್ತಿ ಅಂದ್ರೆ ಒಂದು ದಿನನಿತ್ಯ ಒಂದು 365 366 ಡೇಸ್ ಒಂದು ವರ್ಷಕ್ಕೆ ಅದಕ್ಕೆ 365ನು ಹಚ್ತಾರೆ, 101 108ನು ಹಚ್ತಾರೆ. ನೋಡ್ರಿ, ನಮ್ಮ ತುಳಸಾದೇವಿ ರೆಡಿ ಆಗ್ಲಿಕತ್ತಾಳ. ನನ್ನ ಮಗಳು ಕರೇಂದ್ರ ಸೀರೆ ಉಡ್ಸೋಣ ಅಂತಂದಿದ್ಲು ರೀ. ಮತ್ತು ನೀರೆಲ್ಲ ಬಿಟ್ವಿ ಅಲ್ಲ, ಹಸಿಯಾಗಿಬಿಟ್ಟಿತ್ತು. ಹಾಗಾಗಿ ತುಳಸಿ ವೃಂದಾವನದ ಮುಂದೆನೇ ಇಟ್ಟು ನಾನು ಉಡಿ ತುಂಬಿನಿ. ಈಗ ಹಕ್ಕಿ ಪಕ್ಷಿ ಬತ್ತಿ ಹಚ್ಚೋಣಂತ್ರಿ. ನೋಡ್ರಿ, ಈಗ ಗೋಧೂಳಿ ಸಮಯ, ಹಕ್ಕಿಗಳೆಲ್ಲ ಮನೆ ಸೇರುವ ಸಮಯ. ಈಗೆಲ್ಲವೂ ಮನೆಗೆ ಹೋಗ್ತಿರ್ತಾವ್ರಿ. ಹಾಗಾಗಿ ಅದೇ ಸಮಯದೊಳಗೆ ಅಂದ್ರೆ 5:45ರಿಂದ 6, 6:30 ಒಳಗೆ, 6:15 ಅನ್ನೋದಕ್ಕೆ ಕತ್ಲೆ ಆಗಿಬಿಡ್ತದೆ. ಈಗ 6 ಗಂಟೆ ಆಗ್ಯದ್ರಿ. ಎಲ್ಲ ಪಕ್ಷಿಗಳೆಲ್ಲ ಮನೆಗೆ ಹೊಂಟಿರ್ತಾವ. ಆ ಸಮಯದೊಳಗೆ ನಾವು ಹಕ್ಕಿ ಪಕ್ಷಿ ಬತ್ತಿ ಹಚ್ಚೋದು. ನಾನು ಹಚ್ಚಿ ಇಡ್ಲಿಕತ್ತೀನಿ. 108 ಇದ್ರೊಳಗೆ, ಒಂದು ಪ್ರಣತಿ ಒಳಗೆ, ಇನ್ನೊಂದ್ರೊಳಗೆ 108.
ಕಬ್ಬಿಣದೊಳಗೆ ಹಚ್ಚಿದ್ರೆ ರಾಹು ಕೇತು ದೋಷ ಹೋಗ್ತದಂತ ಮೊನ್ನೆ ನಾನೇ ಹೇಳಿದ್ದೆ. ನಾನು ಕಬ್ಬಿಣದ ಬಾಣಲೆ ನೋಡಿದೆ ರೀ, ಸಿಗಲಿಲ್ಲ. ಹೀಗಾಗಿ ಕೊನೆಗೆ ಇದ್ರೊಳಗೆ ಹಚ್ಚಿಡ್ಲಿಕತ್ತೀನಿ, ಮಣ್ಣಿಂದ್ರೊಳಗೆ. ಮಿನಿಮಮ್ ಯಾವುದೇ ದೀಪ ಹಚ್ಚಿದ್ರೂ ಕೂಡ ನಾವು 1 ಗಂಟೆ 1 ತಾಸರೇ ಇರ್ಬೇಕ್ರಿ. ಯಾವುದೇ ದೀಪ ಹಚ್ಚಲಿ ನಾವು, ತುಪ್ಪದ ದೀಪ ಹಚ್ಚಲಿ, ಎಣ್ಣೆ ದೀಪ ಹಚ್ಚಲಿ, ಯಾವ್ದು ಹಚ್ಚಿದ್ರೂ 1 ತಾಸರೇ ಇರ್ಬೇಕಂತ್ರಿ. ಅದ್ರ ಸಲುವಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಮಾಡಿ ಹಚ್ಚಿನ ನೋಡ್ರಿ. ನೋಡ್ರಿ, ಇವತ್ತು ಎಲ್ಲಿ ನೋಡಿದಲ್ಲಿ ದೀಪಗಳು. ರಂಗೋಲಿ ನೋಡ್ರಿ ಎಷ್ಟು ಚಂದ ಕಾಣಿಸ್ಲಿಕತ್ತದ ಈಗ. ಹಕ್ಕಿ ಪಕ್ಷಿ ಬತ್ತಿ ಮತ್ತು ದೀಪಗಳು ಇಡೋದಾಯ್ತು. ಇನ್ನು ಒಂದೊಂದೇ ಸಾಮಾನುಗಳನ್ನು, ಸಾಮಗ್ರಿಗಳನ್ನು ಅಂದ್ರೆ ಫಲಹಾರವನ್ನು ತಯಾರು ಮಾಡೋದು. ಅವಲಕ್ಕಿ ರೀ, ಶೇಂಗಾ ಉಂಡೆ. ಆ್ಯಕ್ಚುಲಿ ಶೇಂಗಾ ಪುಟಾಣಿ ಉಂಡೆ ಮಾಡಬೇಕು ಅಂದೆ, ಟೈಮ್ ಸಾಲಿಲ್ಲ. ನಮ್ಮ ಮನೆಯವರು ಭಯಂಕರ ಗಡಿಬಿಡಿ ಮಾಡ್ತಾರೆ, ನಿಮ್ಗೆ ಗುರ್ತದಲ್ಲ. ಅಷ್ಟು ನಾನೇ ಇಷ್ಟು ಫಾಸ್ಟಾಗಿ ಮಾಡ್ತೀನಿ, ನೀವೆಲ್ಲ ಅಂತೀರಿ ನನಗೆ ನೀವು ಭಾಳ ಫಾಸ್ಟ್ ಮಾಡ್ತೀರಿ ಅಂತ. ಇಷ್ಟು ಫಾಸ್ಟ್ ನಾ ಮಾಡ್ತೀನಿ ಅಂದರೂ ಸತ್ಯಕ್ಕೆ ನಮ್ಮ ಮನೆಯವರು ಅಷ್ಟು ಗಡಿಬಿಡಿ ಮಾಡ್ತಾರೆ ನೋಡ್ರಿ. ಈಗ ಅವಲಕ್ಕಿ ಒಗ್ಗರಣೆ ಹಾಕೋಣ. ಒಂದು 2-3 ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಕರಿಬೇವು, ಅರ್ಶಿನ ಪುಡಿ, ಇಂಗು ಮತ್ತು ಶೇಂಗಾ ಪುಟಾಣಿ ಹಾಕಿ ಅವಲಕ್ಕಿ ಹಚ್ಲಿಕತ್ತೀನಿ. ನೀವು ಹಸಿಮೆಣಸಿನ್ಕಾಯಿ ಆದರೂ ಹಾಕ್ಬೋದು, ಒಣ ಮೆಣಸಿನ್ಕಾಯಿ ಆದರೂ ಹಾಕ್ಬೋದು. ಇಲ್ಲ ಅಂತಂದ್ರೆ ಸ್ವಲ್ಪ ಖಾರ ಪುಡಿ ಹಾಕಿ ಹಚ್ಚಿದ್ರೂ ನಡೀತದ ನೋಡ್ರಿ. ಈಗ ಶೇಂಗಾ ಪುಟಾಣಿ ಹಾಕೀನ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅವಲಕ್ಕಿ ಹಚ್ಚಿಬಿಡೋದು ನೋಡ್ರಿ. ಈಗ ಫಲಹಾರ ಅಂದ್ರೆ ಅವಲಕ್ಕಿನೂ ಬರ್ತದ್ರಿ ಅದ್ರೊಳಗೆ. ಅಂದ್ರೆ ಫರಾಳ್ ಅಂತಂತೆ ನಮಗೆ ಕಾಮನ್ ಭಾಷೆ ಒಳಗೆ ನಾವೆಲ್ಲ ಕರೆಯೋದು ಫರಾಳ್ ಅಂತ ಹೇಳಿ ಕರಿತೀವಿ. ಈಗ ಸಣ್ಣ ಒಲಿ ಮೇಲೆ ಕುರುಕುರು ಅವಲಕ್ಕಿ ಮಾಡಿ ಇಟ್ಬಿಡ್ತೀನಿ ರೀ. ಖರೆ ಅಂದ್ರೆ ಇದು ಲಗ್ನ ಮಾಡಿದ್ಮೇಲೆ ಸಾಯಂಕಾಲ ಇದೇನು ಫರಾಳ್ ಮಾಡಿಟ್ಟಿರ್ತೀವಲ್ರಿ ನಾವು ಫಲಾಹಾರ, ಇದನ್ನ ತಿನ್ಬೇಕಂತದ ರೀ. ಮೊಸರು ಅವಲಕ್ಕಿ ಮಾಡಿರ್ತದ, ಅವಲಕ್ಕಿ ಹಚ್ಚಿರ್ತದ, ಉಂಡೆ, ಏನು ಚಕ್ಲಿ ಎಲ್ಲ ಒಬ್ಬೊಬ್ರ ಮನೆ ಒಳಗಂತೂ ಭಾಳ ಮಾಡಿರ್ತಾರೆ ರೀ. ಈಗ ಕಮೆಂಟ್ಸ್ ಬರ್ತಾವೆ ನೋಡ್ರಿ ಓದಾಕಂತ್ರಿ, ನಾನು ಅದನ್ನು ಮಾಡಿದ್ದೆ, ನಾನು ಇದನ್ನು ಮಾಡಿದ್ದೆ ಅಂತ. ನಾನು ಶೇಂಗಾ ಉಂಡೆ ಮಾಡಿದ್ದೆ, ಈಸಿಯಾಗೂ ನೋಡ್ಬೇಕಲ್ರಿ. ಶೇಂಗಾ ಮತ್ತು ಬೆಲ್ಲ ಹಾಕಿ ಮಿಕ್ಸಿಗೆ ಹಾಕಿ ಶೇಂಗಾ ಉಂಡೆ ಕಟ್ಟಿಬಿಡೋದು. 5 ನಿಮಿಷದೊಳಗೆ ಉಂಡೆ ಎಷ್ಟು ಬೇಕೋ ಅಷ್ಟು ಉಂಡೆ ರೆಡಿ ಆಗ್ತಾವೆ. ಆರೋಗ್ಯಕ್ಕೂ ಒಳ್ಳೇದು ರೀ ಇದು. ಮತ್ತು ನಿನ್ನೆ ಒಬ್ಬರು ಒಂದು ಕ್ವಶನ್ ಕೇಳಿದ್ರಿ, ಬೆಲ್ಲ ನಿಮಗೆ 5 kg ಬೇಕಾಗ್ತದೇನೋ, ನಮಗಂತೂ 1 kg ಬೇಕಾಗ್ತದ ಅಂತ. ಯಾಕಂದ್ರೆ ನೀವೆಲ್ಲ ಚಹಾಕ್ಕನ್ರಿ, ಅಡುಗೆಗನ್ರಿ ಹೆಚ್ಚಾಗಿ ಸಕ್ಕರೆ ಯೂಸ್ ಮಾಡ್ತಿರ್ತೀರಿ. ಅದಕ್ಕೆ ಸಕ್ಕರೆ ನಿಮಗೆಲ್ಲ ಜಾಸ್ತಿ ಬೇಕಾಗ್ತದೆ. ನಮಗೇನದ, ನಾವು ಸಕ್ಕರೆ ಜಾಗದಾಗೂ ಬೆಲ್ಲ ಅಂದ್ರೆ ಸಕ್ರಿನೇ ತರಂಗಿಲ್ಲ, ನಿಮಗೆಲ್ಲ ಗುರ್ತದ. ಒಂದು ಅರ್ಧ kg ಇರ್ತದ್ರ್ಯಾ. ಒಬ್ಬೊಬ್ರು ಬೆಲ್ಲದ ಚಹಾ ಒಲ್ಲೆ ಅಂತಾರೆ ನಮ್ಮ ಮನೆಗೆ ಬಂದವರು, ಅವ್ರಿಗೇನದ ಸಕ್ಕರೆ ಚಹಾ ಮಾಡಿ ಕೊಟ್ಟಿರ್ತೀವಿ. ಹಾಗೆ ಈಗೇನದ ನಾನು ನಮ್ಮ ಮನೆ ಒಳಗೆ ನಾವು ಬೆಲ್ಲನೇ ಯೂಸ್ ಮಾಡೋದ್ರಿ. ಒಂದು ಅಡುಗೆಗನ್ರಿ, ಒಂದು ಪ್ರಸಾದಕ್ಕನ್ರಿ, ಎಲ್ಲದಕ್ಕೂ ಆಲ್ಮೋಸ್ಟ್. ಹಂಗಾಗಿ ನಾವು ಬೆಲ್ಲ ಜಾಸ್ತಿ ಬೇಕಾಗ್ತದೆ ನಮಗೆ ನೋಡ್ರಿ. ನೀವು ಹೇಳ್ದಂಗೆ 3 ಕೆಜಿ ಬೇಕಾಗ್ತದೆ ರೀ. ಈಗ ಹೋಳ್ಗೆ ಕಡುಬು ಎಳೆದು ಅಂತಂದ್ರೆ ಒಂದು ತಿಂಗಳದೊಳಗೆ ಒಂದು ಎರಡು ಮೂರು ಹಬ್ಬಗಳು ಬಂದು ಅಂದ್ರೆ 4-5 ಕೆಜಿ ಅಂತೂ ಬೇಕೇ ಆಗ್ತದೆ ನೋಡ್ರಿ. ಇಲ್ಲ ಅಂದ್ರೆ 3 ಕೆಜಿ ಬೇಕಾಗ್ತದೆ ರೀ. ನಾವು ಬೆಲ್ಲ ಮತ್ತು ಸಜ್ಜಿಗೆ ವಾರಕ್ಕೆ ಒಂದು ಸಾರಿ ಸಜ್ಜಿಗೆ ಮಾಡೇ ಬಿಡ್ತೀನಿ ರೀ ನಾ. ಪಿತ್ತದ ಆಗಂಗಿಲ್ಲ ರೀ, ನಿಮಗೂ ಕೂಡ ಹೇಳಿರ್ತೀನಿ. ಈಗೇನದ ಪಂಚಕಜ್ಜಾಯ ಮಾಡ್ಲಿಕತ್ತೀನಿ. ಅವಲಕ್ಕಿ, ತೆಳ್ಳನ ಅವಲಕ್ಕಿ ತೊಗೊಂಡೇನಿ ರೀ. ಒಂದು ಎರಡು ಬಾಳೆಹಣ್ಣು ಹಾಕೀನಿ, ಜೇನುತುಪ್ಪ ಹಾಕಿದೆ ಮತ್ತು ಜೋನಿ ಬೆಲ್ಲ ಹಾಕೀನಿ ರೀ. ಈಗ ಇನ್ನೊಂದು ಬಾಳೆಹಣ್ಣು ಆ್ಯಡ್ ಮಾಡ್ತೀನಿ, ಎಲ್ಲ ಕಲಿಸಿ ಮತ್ತು 1 ಸ್ಪೂನು ತುಪ್ಪ ಹಾಕೀನಿ ನೋಡ್ರಿ. ಹಿಂಗೆ ಈಸಿ ನೋಡ್ರಿ. ನೈಫ್ ಯೂಸ್ ಮಾಡಿ ಬಾಳೆಹಣ್ಣು ಕಟ್ ಮಾಡ್ಕೊಳ್ಳೋಕ್ಕಿಂತ ಕೈನಿಂದ ಚಲೋ ರೀ. ಆಮೇಲೆ ಮ್ಯಾಲೆ ಏನದ ಹಸಿ ಕೊಬ್ಬರಿ ಹಾಕಿಬಿಡ್ತೀನಿ. ಮತ್ತು ಪಂಚಕಜ್ಜಾಯಕ್ಕೆ ಎಳ್ಳು ಹಾಕ್ಬೇಕಂತದ, ಒಬ್ಬೊಬ್ಬರು ಹಾಕಂಗಿಲ್ಲ, ನಾ ಅಂತೂ ಹಾಕೀನಿ ರೀ. ನೀವೇನದ ಎಳ್ಳು ನಾವು ಹಾಕಂಗಿಲ್ಲ ಅನ್ನೋರು ಎಳ್ಳು ಏನದ ಸ್ಕಿಪ್ ಮಾಡ್ಬೋದು ನೋಡ್ರಿ. ಅವಲಕ್ಕಿ ರೆಡಿ, ಅವಲಕ್ಕಿ ಉಂಡಿ ಪಂಚಕಜ್ಜಾಯ ರೆಡಿ ಆಯಿತು. ಮತ್ತಿನ್ನು ಮೊಸರು ಅವಲಕ್ಕಿ ಕಲಿಸ್ಬಿಡೋಣ್ರಿ. ಮೊಸರು ಜಾಸ್ತಿ ಪ್ರಮಾಣ, ಸ್ವಲ್ಪ ಹಾಲು ಹಾಕಿ ಕಲಿಸಿಡ್ತೀನಿ. ಮೊಸರು ಅವಲಕ್ಕಿ ಆಯಿತು. ಮತ್ತು ಚುನ್ಮುರಿ, ಶೇಂಗಾ, ಬೆಲ್ಲ, ಮ್ಯಾಲೇನದ ಸೇವ್ ಹಾಕಿ ಫರಾಳನು ರೆಡಿ ಆಗ್ಯದ. ಇಷ್ಟೇ ಮಾಡಿದ್ದೆ ರೀ ನಾನು. ನೀವೆಲ್ಲ ಇನ್ನೂ ಏನೇನು ಮಾಡಿದ್ರಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಅದರ ಜೊತೆಗೆ ಪುಟಾಣಿ ಸಕ್ರೆ ಅದನ್ನು ಕೂಡ ಇಟ್ಟಿದ್ದೆ ನೋಡ್ರಿ. ಇಳಕಲ್ ಸಾರಿ ರಸಿಕಾ ಅವ್ರ ಕಡೆನೇ ತರಿಸಿದ್ದು, ಮಸ್ತದ. ಅದನ್ನೇ ಇಟ್ಟು ಉಡಿ ತುಂಬಿದೆ. ನಿನ್ನೆನೇ ಬಂದದ್ರಿ ಇದನ್ನೂ ಸಾರಿ ಪಾರ್ಸಲ್. ಹಾಗಾಗಿ ತುಳಸಾದೇವಿಗೆ ಫಸ್ಟ್ ನಾನು ಉಡಿಸಿ ನಾಳೆ ಉಟ್ಕೋತೀನಿ ರೀ. ಇವತ್ತು ಉಡಿ ತುಂಬಿದೆ. ಇನ್ನೇನದ ಆರತಿ ಮಾಡೋಣಂತ್ರಿ. ಮತ್ತು ಫುಲ್ ವಿಡಿಯೋ ಅಂತೂ ಮಾಡಲಿಲ್ಲ ರೀ, ಯಾಕಂದರೆ ಹುಡುಗರು ಬ್ಯುಸಿ ಇದ್ದರು.
ತುಳಸಿ ಕಲ್ಯಾಣಂ ಕಲ್ಯಾಣಂ ತುಳಸಿ ಕಲ್ಯಾಣಂ. ಕಲ್ಯಾಣವೇ ನಮ್ಮ ಶ್ರೀಕೃಷ್ಣ ತುಳಸಿಗೆ ಬಲ್ಲಿದ ಶ್ರೀ ವಾಸುದೇವನಿಗೆ. ಕಲ್ಯಾಣಂ ತುಳಸಿ ಕಲ್ಯಾಣಂ ಕಲ್ಯಾಣಂ ತುಳಸಿ ಕಲ್ಯಾಣಂ. ಅಂಗಳದೊಳಗೆಲ್ಲ ತುಳಸಿಯವನ ಮಾಡಿ, ಅಂಗಳದೊಳಗೆಲ್ಲ ತುಳಸಿಯವನ ಮಾಡಿ, ಶೃಂಗಾರವ ಮಾಡಿ ಶೀಘ್ರದಿಂದ ಕಂಗಳ ಪಾಪವ ಪರಿಹರಿಸಿ
ತುಳಸಿ ಕಲ್ಯಾಣಂ.
ಎತ್ತಿದಳಾರುತಿಯ ಶ್ರೀ ತುಳಸಿಗೆ ಭಕ್ತಿ ಭಾವಗಳಿಂದ.
ಯತಿಗಳಾರತಿ ಸತ್ಯ ಧರ್ಮ.
ನಮ್ಮನೆಯವರು ಪೂಜೆ ಮಾಡಿದ್ದು ಎಲ್ಲ ವಿಡಿಯೋ ಮಾಡಬೇಕು ಅಂತಲೇ ಇತ್ತು. ಮತ್ತು ಮಕ್ಕಳು ಬ್ಯುಸಿಯಾಗಿದ್ದರು, ಎಲ್ಲ ನಮ್ಮ ಫ್ರೆಂಡ್ಸ್ ಅದು ಬಂದಿದ್ದರು. ಹೀಗಾಗಿ ಅದನ್ನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಲಾಸ್ಟ್ ಇಯರ್ ಆ್ಯಕ್ಚುಲಿ ಒಂದಿಷ್ಟು ಎಲ್ಲ ವಿಡಿಯೋ ಮಾಡಿನೇ ಹಾಕಿತ್ತು. ಇದಿಷ್ಟು ಕಾಮನ್ ಇರ್ತದೆ ಎಲ್ಲರ ಮನೆಯೊಳಗೂ ಅಂತ ಹೇಳಿ ಆ ವಿಡಿಯೋವನ್ನು ಸ್ವಲ್ಪ ಸ್ವಲ್ಪ ಮಾತ್ರ ಮಾಡಿದ್ರಿ. ಈಗ ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ಟು ಉಡಿ ತುಂಬಿ ನಾವು ಕೂಡ ಎಲ್ಲರ ಮನೆಗೂ ಹೋಗಿ ಬರೋದು ನೋಡ್ರಿ. ಚಂದ ರೀ, ಎಲ್ಲ ಹಬ್ಬನೇ ಚಂದ ಖರೀನೆ. ಇದರಿಂದ ನಾವು ರೀಫ್ರೆಶ್ ಆಗ್ತೀವಿ. ದಿನನಿತ್ಯ ಏನದ ರೀ, ಬರೀ ಸ್ಕೂಲು, ಟ್ಯೂಷನ್ನು ಮತ್ತು ಇದೇ ದಿನನಿತ್ಯದ ಪೂಜೆಗಳು ಇದರಲ್ಲಿ ಇರ್ತೀವಿ. ಇವೆಲ್ಲಾನು ನಮ್ಮ ಏನು ಧಾರ್ಮಿಕತೆಯಿಂದ ಮೊದಲಿನಿಂದ ಬಂದಾವ ಅಂದ್ರೆ ನಮ್ಮ ಪೂರ್ವಜರು ಅಂತ ಏನು ಕರಿತೀವಿ, ನಮ್ಮ ಹಿರಿಯರು ಮಾಡಿದ್ದು ಎಲ್ಲಾನು ರೀ, ಅವು ಯಾವೂ ಸುಳ್ಳಲ್ಲ, ಅವಕ್ಕೆಲ್ಲದಕ್ಕೂ ವೈಜ್ಞಾನಿಕ ರೀಸನ್ಸ್ ಅವ. ಯಾಕಂದ್ರೆ ನೋಡ್ರಿ, ನಾವು ನಮ್ಮ ಮನೆಯೊಳಗೆ ಏನೋ ಒಂದು ಫಂಕ್ಷನ್ ಅದ, ಪೂಜೆ ಪುನಸ್ಕಾರ ಅದ ಅಂದ ಕೂಡಲೇ ಆ್ಯಕ್ಟಿವ್ ಆಗಿ ಕೆಲಸ ಎಲ್ಲಾನು ಮಾಡ್ತೀವಿ, ಲೇಸಿಯಾಗಿ ಕೂಡಂಗಿಲ್ಲ. ಆಮೇಲೆ ಅದ್ರ ಹಿಂದೆ ಎಷ್ಟೋ ಮತ್ತೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ನೆಕ್ಸ್ಟ್ ಡೇ ಅಂದ್ರೆ 2-3 ದಿವಸ ಇದ್ರೊಳಗೆ ಹೋಗ್ಬಿಡ್ತದೆ. 2 ದಿವಸ ಹಿಂದೆ, 2 ದಿವಸ ಮುಂದೆ, ಮತ್ತು ಅವತ್ತಿನ ದಿವಸ 5 ದಿವಸ ನಮ್ಮ ಮೈಂಡ್ ಫುಲ್ ಬ್ಯುಸಿ ಇರೋದ್ರಿಂದ ಮತ್ತು ನೆಕ್ಸ್ಟ್ ಒಂದು ವಾರದವರೆಗೂ ನಾವು ಹಿಂಗೆ ಮಾಡಿದ್ವಿ, ಹಂಗೆ ಮಾಡಿದ್ವಿ, ಅವ್ರ ಮನೆಗೆ ಹೋಗಿದ್ವಿ, ಇದೇ ಮಾತುಕತೆಯಿಂದ ಮೈಂಡ್ ಏನದ ಯಾವಾಗಲೂ ರಿಫ್ರೆಶ್ಮೆಂಟ್ ಇರ್ತದೆ ರೀ. ಅಂದ್ರೆ ಇದೇ ಥರ ತಿಂಗಳದೊಳಗೆ ಯಾಕೆ ಒಂದೊಂದು ಪೂಜೆಗಳು, ಒಂದೊಂದು ಪುನಸ್ಕಾರ, ಒಂದೊಂದು ಎಲ್ಲದರ ಹಿಂದೆ ಒಂದೊಂದು ವಿಶೇಷತೆಗಳು. ಅದರಿಂದ ಅದಕ್ಕೆ ನಮ್ಮ ಹಿಂದಕಿನ ಮಂದಿ ಎಲ್ಲರೂ ಏಜ್ ಆದರೂ ಕೂಡ ಅವ್ರು ಗಟ್ಟಿಯಾಗಿರ್ತಿದ್ರು ಮತ್ತು ಆ್ಯಕ್ಟಿವ್ ಆಗಿರ್ತಿದ್ರು, ನೋಡ್ಲಿಕ್ಕೂ ಅಷ್ಟೊಂದು ಏಜ್ಡ್ ಅನಿಸ್ತಿರ್ಲಿಲ್ಲ ಅಂಥೇಳಿ ನಾವೆಲ್ಲ ಮಾತಾಡ್ತೀವಲ್ರಿ. ಇದೇ ಕಾರಣ ನೋಡ್ರಿ, ಅವ್ರು ಯಾವಾಗಲೂ ತಮ್ಮ ಕೆಲಸದೊಳಗಿರ್ತಿದ್ರು, ಕೂತಲ್ಲೇ ಕೂಡ್ತಿದ್ದಿಲ್ಲ. ಮತ್ತು ಒಂದು ಕೆಲಸ ಯಾವಾಗಲೂ ಒಂದು ಕೆಲಸದೊಳಗೆ ಮೈಂಡ್ ಬ್ಯುಸಿ ಇಡ್ತಿದ್ರಿ. ಅದಕ್ಕೆ ರೀ ಮೈಂಡ್ ಯಾವಾಗಲೂ ನಾವು ಒಂದು ಕೆಲಸದೊಳಗೆ ಬ್ಯುಸಿ ಇತ್ತು ಅಂತಂದ್ರೆ ನಮಗೆ ಯಾವ್ದ ಬೇಡದ ವಿಷಯಗಳು ನಮ್ಮ ತಲೆ ಒಳಗೆ ಹೋಗಂಗಿಲ್ರಿ. ಈಗ ಏನು ಮಾಡಿಬಿಡ್ತೀವಿ ನಾವು, ಜಾಸ್ತಿ ಖಾಲಿ ಕೂಡೋದೇ ಜಾಸ್ತಿ. ಹೀಗಾಗಿ ನಮಗೆ ಬ್ಯಾಡಾಗಿದ್ದ ವಿಷಯಗಳೇ ನಮ್ಮ ತಲೆ ತುಂಬ ತುಂಬಿ ಬಿಟ್ಟಿರ್ತಾವ್ರಿ. ದೇವ್ರನ್ನ ಮಾಡಲಿಕ್ಕೆ ಮನ್ಸ ಬರಂಗಿಲ್ರಿ, ಹಂಗಾಗ್ಬಿಡ್ತದ. ಹೌದಿಲ್ರಿ? ಇದು ನನಗೆ ಎಷ್ಟೋ ಮಂದಿ ನನಗೆ ಹೇಳಿದ್ದು ಅನುಭವ. ನಾ ಈಗಿನ ಕಾಲದೊಳಗೆ ಅದಕ್ಕೆ ರೀ ನಾವೆಲ್ಲರೂ ಇಂಥ ಬ್ಯಾಡಾಗಿದ್ದ ವಿಷಯಗಳನ್ನು ತಲೆಯಾಗ ತುಂಬಿಕೊಂಡು ನಮ್ಗೆ ಬ್ಯಾಡ್ ಬಿಡಿ, ನಾಳೆ ಮಾಡಿದ್ರಾಯ್ತು, ನಾಡ್ದು ಮಾಡಿದ್ರಾಯ್ತು ಅಂತ ಮುಂದೆ ಹಾಕಿಬಿಡ್ತೀವಿ. ಹಂಗೆ ಮಾಡೋದಕ್ಕಿಂತ ಏನೇನು ನಮ್ಮ ಯಾವ ತಿಂಗಳಲ್ಲಿ ಏನದ ಅವನ್ನೆಲ್ಲ ಎಷ್ಟು ಅವರಷ್ಟು ಮಾಡಲಿಲ್ಲ ಅಂದ್ರೆ ಒಂದು ಅರ್ಧಾರೆ ಮಾಡ್ಕೊಂಡು ಹೋಗೋಣ ಅನ್ನೋದು ನನ್ನ ಮನಸ್ಸಿನ ಒಂದು ಮಾತ್ರಿ. ನಿಮಗೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಮತ್ತು ನಮ್ಮ ಲತಾ ಇಟ್ಗಿ ಅವರು 2-3 ಸರಿ ಕ್ವಶನ್ ಹಾಕಿದ್ರಿ, ನಾವು ದೀಪ ಬಿಡೋದು ಯಾವಾಗ ಯಾವಾಗ ಯಾಕೆ ಹೇಳಿಕತ್ತಿಲ್ಲ ಅಂಥೇಳಿ. ಆ್ಯಕ್ಚುಲಿ ನಾನು ನಿಮಗೆ ಒಂದು ವಿಡಿಯೋನೇ ಮಾಡಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಣ ಅಂತ ತಿಳ್ಕೊಂಡು ನಾನು ಮಾಡಿದೆ ರೀ. ಅದು ಟೈಮ ಸಿಗಲಿಲ್ಲ. ಹಾಗಾಗಿ ನಿನ್ನೆ ನಿಮಗೆ ಕಮೆಂಟ್ ಮಾಡಿದ್ದೆ ನಾನು, ನೀವು ನೋಡಿದರೆ ಇಲ್ಲ ಗೊತ್ತಾಗಲಿಲ್ಲ. ಯಾಕಂದ್ರೆ ನಾನು ಕಮೆಂಟ್ ಮಾಡಿದ್ದೆ, ಅದಕ್ಕೆ ನಿಮ್ಮದು ಆನ್ಸರ್ ಬರಲಿಲ್ಲ. ಪಾಪ ನೋಡಿದ್ರೋ ಇಲ್ಲೋ ಅಂತ ಅನ್ನೋದು ನನಗಿದು ಆಗಿತ್ತು. ನೆನಪಿಟ್ಕೊಂಡು ಬಿಡ್ರಿ, ತುಳಸಿ ಲಗ್ನದ ನೆಕ್ಸ್ಟ್ ಡೇನೇ ಇರ್ತದ್ರಿ ದೀಪ ಬಿಡೋದು. ನಿಮ್ಮ ಊರ ಹತ್ರ ಹಳ್ಳ ಅದನೋ ನದಿ ಅದ ಅಂತ ಏನೋ ಹೇಳಿದ್ರಿ. ಅದಕ್ಕೆ ವೈಕುಂಠ ಚತುರ್ದಶಿ ದಿವಸನೇ ದೀಪ ಬಿಡೋದಿರ್ತದ್ರಿ. ಒಬ್ಬೊಬ್ಬರಿಗೆ ಮುಂಜಾನೆ 5:30ಗೆ ಬಿಡ್ಲಿಕ್ಕೆ ಆಗ್ತಿರಂಗಿಲ್ಲ, ಅಂಥವ್ರು ಏನದ ಸಾಯಂಕಾಲ ಗೋಧೂಳಿ ಮುಹೂರ್ತದೊಳಗೆ ಬಿಡಬಹುದ್ರಿ. ಮತ್ತು ಪರಾತದೊಳಗೆ ನೀರು ತಗೊಂಡು ಅದರೊಳಗೆ ಅರಿಶಿನ ಕುಂಕುಮ ಹೂವು ಏರಿಸಿ ಒಂದು ದೊನ್ನಿ ಒಳಗೆ ಅಥವಾ ಹಗುರವಾದ ಪ್ರಣತಿ ಒಳಗೆ ತುಪ್ಪದ ಬತ್ತಿ ಹಚ್ಚಿಟ್ಟು ಬಿಡ್ಬೇಕ್ರಿ. ಮನೆ ಒಳಗೆ ಎಷ್ಟು ಮಂದಿ ಇರ್ತೀವ ಅಷ್ಟು ಜನ ಬಿಡೋದು. ಮತ್ತು ನಮ್ಮ ವಿಡಿಯೋ ಸಾಯಂಕಾಲ ಬರ್ತದ್ರಿ. ಧನ್ಯವಾದಗಳು.